ಮಗ ಬೈಲಿ, ಕ್ಯಾಂಟೀನ್ಗೆ ಹೋಗಿ ಬರೋದ, ಊಟ ಮಾಡುವೆ. ಬೇಡ ಕನಕ, ಒತ್ತರ ಇಡ್ಲಿ ತಿಂದಕ ಸುಮ್ಕಿರು. ಅತ್ತೇರು ಹೇಳಿಲ್ವಾ, ಒಂದೇ ಒಂದು ಇಡ್ಲಿ ತಿಂದಂತೆ ಸಾಕಾ? ನಡಿ. ಇಲ್ಲಕ್ಕ ಸುಮ್ಕಿರು, ಬೇಡಕತ್ತೆ. ಏ ನಡಿ, ನೀನು ಯತ್ನೆ ಮಾಡಬೇಡ. ನೀನು ಅದಕ್ಕೆ ಯತ್ನೆ ಮಾಡಿ ಮಗ ನೀನು. ಸರಿ ಕಂದ್ಬಿಡು ನೀನುವೇ. ನಡಿ ಎದ್ದಿ. ಯತ್ನೆ ಮಾಡ್ಕೊ ಕುತ್ಕೊಂಡು ಸರಿ ಅದದ ಏನು ಹಾಕಿಲ್ಲ ಬೋವ. ಅಯ್ಯೋ, ಇಂಥವೇ ಸಾವಿರ ನಡ್ದವೆ ನಡಿ. ಏನಾದ್ರು ಹುಷಾರಾಯ್ತದಂತೆ. ನೀನು ಸಪ್ಪಗ್ ಮಕ್ಕ ಮಕ್ಕ ಕುತ್ಕೊಂಡ್ರೆ ಇನ್ನು ಅವರು ಧೈರ್ಯಗಿರ್ತಾರೆ. ಸುಮ್ಕಿರು, ಏನು ಹಾಕಿಲ್ಲ. ನೋಡಕ್ಕ ನನ್ನ ಎಡೆ ಬರ್ಬೇ ಹೆಂಗಾಗೋಯ್ತು. ಏನಾತ ದೃಷ್ಟ ಕನಕ ನಾನು ನಿಜಕ್ಕೂ. ಅವ್ವ ಅಪ್ಪನ ಜೊತೆ ಬೆಳೆ ಅಂತ ಯೋಗಗಳು ತಂದಿದೆ. ಈಗ ಇಷ್ಟೊಂದು ಲೇಟಾಗಿ ಮದುವೆ ಗಂಡರ್ಗೂ ಹಿಂಗೆ ಮದುವೆ ಒಂದು ತಿಂಗಳ 2 ತಿಂಗಳು ಹಿಂಗೆ ಆದಾಗ ನನಗೆ ಹೆಂಗೆ ಅನ್ಸ್ಬೇಡ. ಭಾಳ ಅದೃಷ್ಟ ಕಂದ್ಬಿಡು. ಸುಮ್ಮನಿರು ಮಗ, ಅದು ಯಾಕಂಗತ್ತಿ ನೀನು? ಅಳೋದು ಬೇಡ, ಕರೆಯೋದು ಬೇಡ, ದೇವರು ಒಳ್ಳೇದು ಮಾಡ್ತಾನೆ. ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ, ಯತ್ನೆ ಮಾಡಬೇಡ ನೀನು. ನೀನು ಯತ್ನೆ ಮಾಡಿ ನಿನ್ನೇನು ಹುಷಾರ್ ತಪ್ಪಿದ್ರೆ ಯಾರು ಅವ ಹಿಂಗೆ ಯಾರಾದಾರು ಹೇಳು. ಸುಮ್ಕಿರು. ಪಾಪ ನಿಮ್ಮ ಅತ್ತೆನೂ ಗಾಬರಿ ಆದಂಗೆ ಆಗದೆ. ನೀನು ಹತ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಗಾಬರಿ ಆಯ್ತದೆ. ಏನು ಆಯ್ಕಿಲ್ಲ, ಸುಮ್ಕಿರವ. ಹಣೆ ಬರ ನೋಡಕ್ಕೆ ಹೆಂಗಾಯ್ತು. ಏನು ಆಯ್ಕಿಲ್ಲ, ಸುಮ್ಕಿರ್, ಧೈರ್ಯವಾಗಿರವ, ನಾವಿಲ್ವಾ? ಸುಮ್ಕಿರು. ಅಕ್ಕ ಮಗ ಹುಷಾರ? ಹ್ಞೂ, ಹುಷಾರಾಗ ಅವಳೆ ಸುಮಾರಾಗ ಅದು ಕಣವ. ಏನು ಹೊಸಿ ಜ್ವರ ಅಲ್ಲ ಕಣ್ ಮಗ. ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದು ತಂದೆ ಬಿಟ್ಬಿಟ್ಟು ಬರೋದ ಅಂತ ಅನ್ಕೊಂಡಾರಾದ್ರೆ, ಹಂಗ ಅನ್ಕೊಂಡ್ರೆ ಹೋದ್ರೆ ಜ್ವರ ಜಾಸ್ತಿ ಆಗವೆ, ಒಂದು ಇಂಜೆಕ್ಷನ್ ಹಾಕ್ಬೇಕು, ಗ್ಲುಕೋಸ್ ಒಳಗೆ ಹಾಕ್ತೀವಿ ಅಂತ ಅಂದರು. ಇನ್ನು ಬರಂಗಿದದ ಎದ್ರಕಾಬಿಡ್ತು ನನಗೆ. ಅದಕ್ಕೆ ಉಳ್ಕೊಂಡ ಬಿರ್ನು ಆಯ್ತದೆ ಅಂದರೆ ಅದು ತೋಟ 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 ಅನ್ಕತ್ಕೆ 9 ಗಂಟೆ ರಾತ್ರಿ. ಅಷ್ಟೊತ್ತಲ್ಲಿ ಬಸ್ಸು ಬರಕಿಲ್ವಾ. ಇನ್ನು ಮಾದೇವ್ನು ಇಲ್ಲೇ ಇದ್ನಲ್ಲ, ಇನ್ನು ಗೋವಿಂದನ ಅಂಗಡಿನ ಬಂದಿತ್ತಿಲ್ಲ. ಫೋನ್ ಮಾಡಿಸ್ದೆ, ಅವ್ನು ಫೋನ್ ಎತ್ತಲಿಲ್ಲ. ಆಮೇಲೆ ಎಲ್ಲ ತಗ ನಾಳೆ ಅಷ್ಟೊತ್ತಿಗೆ ಹೋಗು ಸುಮ್ಕಿರಿ ಸುಮ್ಕಿರಿ ಅಂದ್ಬಿಟ್ಟು ಹಿಂಸೆ ಮಾಡಿ ತೀರ್ಸ್ಕೊಂಡ್ರು ಕಣ್ ಮಗ. ಪಾಪ ಏನು ಅನ್ಕೊಂಡ ಏನೋ ಅನ್ಕೊಂಡೆ ನಾನು. ಅಯ್ಯೋ ಸುಮ್ಮನಿರಕ, ಅದಕ್ಕೆ ಏನು ಅನ್ಕೊಳ್ಳೋಣ ನಾನು? ನನಗೇನು ಗೊತ್ತಾಯ್ತು. ಸುಮ್ಕಿರು, ಸಿಕ್ಕಿಲ್ಲ ಪಾಪ. ನೀನು ಎತ್ತಾಗೆ ಅಂತ ಸತ್ತಿ. ಪಾಪ ಮಾದೇವ ಓಡಾಡ್ನಿಲ್ವ ಬಂದು? ಮಾದೇವ ಪಾಪ ಬಂದು ಅದು ಇದು ಅನ್ಕೊಂಡು ಏನಾದ್ರೆ ಬೆಳಗಾರ ಇದ್ದೆ ಮಾಡಿದ ಅವನು. ಮೆಡಿಸನ್ ಅದು ಇದು ಅಂತ ಬರೀತಿದ್ರಲ್ಲ, ಏನೋ ತಗೊಬಂದು ಕೊಡೋದು ಇದೇ ಆಯ್ತು ಪಾಪ. ಅಯ್ಯೋ, ಮಾಡಿದ್ರು ಮಾಡ್ಲಿ ಸುಮ್ಕಿರವ. ಏನು ಮಾಡಿದ್ರೆ ಏನು, ಇನ್ನು ಯಾರು ಮಾಡ್ತಿದ್ದ? ಸುಮ್ನಿರು, ಏನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ಸರಿ ಆಯ್ತದೆ. ನಾವ್ ಇವಿ ಸುಮ್ಕಿರ್ ಮಗ, ಯಾಕೆ ಯತ್ನೆ ಮಾಡಿಯ ನೀನು? ಹಿಂಗ ಆಗೋಯ್ತಲ್ಲ ನಂಗೆ ನಿಜಕ್ಕೂ ಕನ್ಸು ಮನ್ಸರು ಅನ್ಕೊಂಡಿದ್ದಿಲ್ಲ ಕನಕ, ಇಂಥ ಪರಿಸ್ಥಿತಿ ಬರ್ತದೆ ಅನ್ಬಿಟ್ಟು ಇಷ್ಟು ಬಿರ್ನೆ. ನನಗೆ ನಿಜಕ್ಕೂ ಕೈ ಕಾಲೇ ಓಡಕ್ಕಿಲ್ಲ ಕನಕ. ಇಲ್ಲ ಅತ್ತೆ ಮುಂದ್ಗಡೆ ಹತ್ರ ಅವ್ರಿಗೂ ಧೈರ್ಯ ಇಲ್ದಾಗ ಆಯ್ತು ಅಂದ್ಬಿಟ್ಟು ನಾನು ಹತ್ತಿಲ್ಲ ಅಷ್ಟೇ. ನನಗೆ ನಿಜಕ್ಕೂ ತಲೆ ಮೇಲೆ ಚಾಪಟಿ ಕಲ್ ಬೀಳ್ದಾಗ ಆಗ್ಬಿಟ್ಟದೆ. ಏನು ಆಯ್ಕಿಲ್ಲ ಸುಮ್ಕಿರ್ ಮಗ, ಸುಮ್ಕಿರ್, ಏನು ಯತ್ನೆ ಮಾಡ್ಬೇಡ, ಏನು ಆಯ್ಕಿಲ್ಲ. ಏನೋ ಭಗವಂತನ ನಡೆಯಲ್ಲಿ ಏನು ಬರ್ದಿದ್ದಾನ ತಪ್ಸಕ್ಕಂದ ಅಲ್ಲಿ ಬಿಡು. ಏನು ಆಯ್ಕಿಲ್ಲ, ಸುಮ್ಕಿರು.
ಅವ್ವ, ಚಿಕ್ಕವ್ವನ ಕರ್ಕೊಂಡೋಗು, ಏನಾರು ಕೊಡ್ಸು.
ಆ ರೀತಿ ಅವ್ನಿಗೆಲ್ಲ ಬರ್ತಾನೆ ಇಲ್ಲ.
ಚಿಕ್ಕವ್ವ, ಹೋಗು, ಊಟ ಮಾಡೋಗು.
ಮಾಡ್ತೀನಿ ಸುಮ್ಕಿರ್ ಮಗನೇ.
ಏ, ಹೋಗಿ ಎದ್ದಿ ಬಾ ಚಿಕ್ಕವ್ವ, ಬಾ, ಏನೋ ತಿನ್ನುವಂತೆ ಹೊಟ್ಟೆಗೆ.
ಇಲ್ಲಕ್ಕ ಸುಮ್ಕಿರ, ಆಮೇಲೆ ತಿಂತೀನಿ ಮಗ. ಇನ್ನೊಂದು ಗಳು ಕುತ್ಕೊತೀನಿ, ಸುಮ್ಕಿರು. ಏನು ಯತ್ನೆ ಮಾಡ್ತಾ ಕುಂತಾಳಕಲ್ಲ, ಏನಾರ ಆದದೇನೋ ಅಂತ.
ಏನದದು? ಸರಿ ಬಿಡು, ಡಾಕ್ಟ್ರ್ ಹೇಳಿಲ್ವಾ ಏನು ತೊಂದರೆ ಇಲ್ಲ, ಮಾತ್ರೆಗಳು ಕುಡಿಬೇಕು ಅಷ್ಟೇ, ಏನು ತೊಂದರೆ ಇಲ್ಲ ಅಂತ ಅಂದಾರಕ ಸುಮ್ಕಿರು. ಟೆನ್ಷನ್ ಕೊಡ್ಬಾರ್ದು ಅಷ್ಟೇ, ಇನ್ನೇನು ಇಲ್ಲ, ಅಚ್ಚುಕಟ್ಟಾಗಿ ಇರ್ತದೆ, ಸುಮ್ಕಿರು.
ಅಲ್ಲಿ ಬೇರೆ ಬಾರಾಗಿರ ಎತ್ತಂಗಿಲ್ಲ, ಅದು ಇದು ಕೆಲಸ ಮಾಡಂಗಿಲ್ಲ ಅಂತ ಅಂದಾರಂತಲ್ಲ ಮಗ.
ಮಾಡ್ದಿರ್ಲಿ, ಸುಮ್ಕಿರಿ.
ಯಾಕಂದ್ ಮಗ, ಆಗ ಕೆಲಸ ಮಾಡ್ಬೋದು, ಆಗದವ್ರು ಇರ್ಲಿ ಬಿಡು, ಪರವಾಗಿಲ್ಲ, ಮಾಡ್ದವ್ರು ಇರ್ಲಂತೆ.
ಅಯ್ಯ, ಆರಾಮಾಗಿ ಅತ್ತಿದ್ದೀನಿ ತಿರ್ಗಾಡ್ಕೊಂಡಿರ್ಲಿ ಸುಮ್ಕಿರು. ಜೀವನ ನಡೆಯೋದು ಬೇಡ್ವಕ್ಕ ಹೇಳ್ತೀಯಲ್ಲ ನೀನು, ಜೀವನ ನಡೆಯೋದು ಬೇಡವಾ?
ಏ ಸುಮ್ಕಿರು ಚಿಕ್ಕವ, ನಾವೆಲ್ಲ ಇಲ್ವ ಚಿಕ್ಕವ, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಆಯಿತು ಸುಮ್ಕಿರು, ನೀನೇನು ಇದು ಮಾಡಬೇಡ. ಚಿಕ್ಕಪ್ಪನಿಗೆ ಏನಾರ ಒಂದು ಏನಾರ ಒಂದು ವ್ಯವಸ್ಥೆ ಮಾಡ್ತೀವಿ ಕೂತ್ಕೊಂಡು ಕೆಲಸ ಮಾಡಂಗೆ. ನೀನು ಸುಮ್ ಕೂತ್ಕೊಂಡು ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಏನಾರ ಒಂದು ವ್ಯವಸ್ಥೆ ಮಾಡೋಕ್ಕೈತೆ ಸುಮ್ಕಿರು ಚಿಕ್ಕವ, ನಾವೆಲ್ಲ ಇಲ್ವಾ? ಯಾಕೆ ಯತ್ನೆ ಮಾಡಿಯ ನೀನು? ಓ, ಸರಿ ಕಣ್ ಚಿಕ್ಕವ. ಹೋಟ್ಲ ಗಿಟ್ಲ ಹಾಕೊಟ್ಟು ಸುಮ್ಕಿರು. ನಮ್ಮೂರಲ್ಲಿ ನಾನ್ ವೆಜ್ ಹೋಟ್ಲಿಲ್ವಲ್ಲ, ಮಡಿಕೊಳ್ಳಿವ್ರಂತೆ.
ಅಂಕಲ ಮಗ, ಅದನ್ನೇ ಮಾಡುವುದ್ರು ಆಯ್ತದೆ. ಅದಕ್ಕೆಲ್ಲ ಬಂಡವಾಳ ಬೇಡವಾ ಮಗ?
ನೀವು ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊತೀರಿ ನೀವು? ಸುಮ್ಕಿರು ಚಿಕ್ಕವ.
ಸುಮ್ನಿರವ, ನಾವಿಲ್ವಾ? ಯಾಕೆ ಹಿಂಗೆ ಅಡಿಗೆ ನೀನು? ಏ, ಇದೇನು ಹಿಂಗೆ ನೀನು?
ನಡೀರಿ ನೀವು ಊಟ ಮಾಡಿಡ್ರಿ ಚಿಕ್ಕವ, ಬೇರೆದೆಲ್ಲ ಯತ್ನೆ ಮಾಡಬೇಡಿ.
ನಡಿ ಮಗ. ಮಗ ಹೋಗ್ ನೀನು ಅಲ್ಲಿಗೆ. ಏನಾರು ಬರ್ಗರ್ ಕೊಟ್ಟರು ಅಲ್ಲೇ ಅಪ್ಪ ಕಾಸು ಅಪ್ಪ ತಗೋದೆ ನೋಡು, 10,000 ರೂಪಾಯಿ ದುಡ್ಡು ತಂದಿವಿ ಇಸ್ಕೋ. ಯಾಕಂದ್ರೆ ಮಾತ್ರೆ ಮೆಡಿಸನ್ ಯಾವ್ದಾರು ಏನಾರು ಬರದ್ರೆ ತಗೊಬಂದು ಕೊಡುವೆ.
ಹಾಂ ಕೊಡ್ತು ಕಂತ ಬಿಡಪ್ಪ.
ಕೊಡ್ತಾ?
ಹಾಂ ಕೊಡ್ತು.
ಹೋಗಲ್ಲಿ ಅಲ್ಲಿ ನೋಡಗು.
ಸರಿ ಆಯಿತು, ಕರ್ಕಬ, ಒಂಚೂರು ಏನೋ ತಿನ್ಸು ಅವ.
ಓ ತಿನ್ನಿಸ್ತೀನಿ ಹೋಗಪ್ಪ, ಹೋಗೋದೇನು ನೋಡಗು.
ಚಿಕ್ಕವ ಬಾ, ಯತ್ನೆ ಮಾಡಬೇಡ, ಎದ್ ಬಾ.
ಹ್ಞೂ, ಬರ್ತೀನಿ ನಡಿ ಮಗ. ಏನಾರು ಒಂದು ವ್ಯವಸ್ಥೆ ಮಾಡಕ್ಕಾಯ್ತದೆ ಸುಮ್ಕಿರ್ ಮಗ, ಯತ್ನೆ ಮಾಡ್ಬೇಡ ನೀನು, ಸುಮ್ಕಿರು. ನಡಿ ನೀನು ಎದ್ದಿ, ಹಿಂಗೆ ಮಕ ಮಕ ಕೂತ್ಕೊಬೇಡ ನೀನು. ಡಿಸ್ಚಾರ್ಜ್ ಆದ್ಮೇಲೆ ನಿಂಗೆ ಅಣ್ಣನ ಅಲ್ಲಿಗೆ ಕರ್ಕೊಂಡು ನಡಿ ನಮ್ಮ ಮನೆಗೆ, ಅಲ್ಲೇ ನೋಡ್ಕೊತೀವಂತೆ. ಒಂದು ತಿಂಗಳು ಇರೀರಿ. ಆಪ್ರೇಷನ್ ಆಗದಾರ ಒಂದು ತಿಂಗಳು ಆರೈಕೆ ಮಾಡಬೇಕು. ಅಲ್ಲಿಗೆ ನಡಿ ಮಗ. ಅಕ್ಕ ಅವ್ವ ಊರು ಕರಿತಾದೆ, ಊರು ಕರ್ದದು ನಡಿ ಅಲ್ಲೇ ನಮ್ಮ ಮನೆಗೆ ಬಿಡು, ಊರಲ್ಲೇ ಒಂದು ತಿಂಗಳು ಇರ್ತೀವಿ. ಆಯ್ತು, ನಿನ್ಗೆ ಎಲ್ಲಿ ಬೇಕು ಅಲ್ಲಿರು, ಬೇಕಾದ್ರೆ ಅಲ್ಲಿಗೆ ನಾವು ಅದೇನು ತಂದ್ಕೊಡ್ಬೇಕು ತಂದ್ಕೊಟ್ಟವು. ಅದೇನು ಸಾಮಾನು ಸರಂಜಿ ಅದು ಏನು ಬೇಕು ನಾವು ಅಲ್ಲಿಗೆ ಬಂದು ನೋಡ್ತೀವಿ ಮಗ. ಊರು ಕರ್ಕೊ ಹೋದಿ ಹೆಂಗಾರೆ ಉಂಕಂದ್ ಬಿಡಕ, ಅಲ್ಲೇ ಸರಿ ಆಯ್ತದೆ ಆರೈಕೆ ಗಿರೈಕೆ ಮಾಡಕ್ಕೆ. ಅಲ್ಲಿಗೆ ಕರ್ಕೊ ಹೋಯ್ತೀನಿ. ಸರಿ ಆಯ್ತು, ಹಂಗೆ ಮಾಡವ. ಮಗ ಇಲ್ಲಿ ಕೂತಿದೀಯಾ? ಅಲ್ಲಿ ಕೇಳ್ತಾ ಕುಂತಾನ ಅವನು. ಅದೇ ಡಾಕ್ಟ್ರು ಬಂದಿದ್ರ? ಉಂಕನವ ಬಂದಿದ್ರು, ನಾಳೆಗೆ ಡಿಸ್ಚಾರ್ಜ್ ಮಾಡೋರಂತೆ. ಸದ್ಯ ಹಂಗ ಬಿಡಿ ಅತ್ತಾಗೆ. ಅದೇನೋ ಚೆಕ್ ಮಾಡಿದ್ರೆ ರಿಪೋರ್ಟ್ ಸರಿಯಾಗಿ ಬತ್ತಂತ. ಓ ರಿಪೋರ್ಟ್ ಸರಿಯಾಗಿ ಬಂದಿದಂತೆ, ಏನಿಲ್ಲ ತೊಂದರೆ ಇಲ್ಲ. ಒಟ್ಟಿಗೆ ನೀವು ಕರ್ಕ ಬಂದು ಸರಿಯಾಗಿ ಟೈಮ್ಗೆ ಆಪರೇಷನ್ ಮಾಡಿಸಿ ಸರಿ ಆಯ್ತು, ಏನು ತೊಂದರೆ ಇಲ್ಲ, ಇರೋ ಗಂಟ ಒಂದೊಂದು ಮಾತ್ರೆ ಕುಡ್ಕೋಬೇಕು ಅಂತ ಅಂದವ್ರೆ. ಅವಾಗ ಡಿಸ್ಚಾರ್ಜ್ ಮಾಡಾರಂತೆ, ನಾಳೆಗೆ ಮಾಡಾರಂತೆ ಕಣವ. ಅದೇ ಅವ್ವ ಊರಿಗೆ ಕರ್ಕ ನಡಿ ಅಂತದಲ್ಲ, ಹೆಂಗ್ ಮಾಡವ? ಅಯ್ಯೋ ನಡಿಯವ, ಅವ್ರಿಗೆಲ್ಲ ಯಾಕೆ ತೊಂದರೆ, ನಾವಿಲ್ವಾ ನೋಡ್ಕೊಳಕಾಯ್ತದ ನಡಿ. ಅಲ್ಲಿ ಇನ್ಯಾರು ಮಾಡ್ಬೇಕು, ಅಚ್ಚುಕಟ್ಟಾಗಿ ನೋಡ್ಕೊಳಕಾಯ್ತದೆ ಬಾ. ನಾನ್ ಕರ್ಕ ಹೋಗೋದು ಮನೆಗೆ ಅಂತ ಅಂದ್ರೆ ಅವ್ವ ಕರ್ಕ ಹೋಯ್ತದೆ ಅಂತ ಅಂತವಳೆ. ಇಲ್ಲ ನಮ್ಮ ಮನೇಲಿ ಇರ್ಸ್ಕೊಳ್ಳೋಣ ಒಂದ್ ತಿಂಗಳು. ಅಯ್ಯೋ ಬ್ಯಾಡ ಸುಮ್ಕಿರ್ ಮಗ, ಯಾಕೆ ನಮ್ಮ ಮನೇಲಿ ಇರ್ಲಂತೆ, ಇರ್ಲಿ ಸುಮ್ಕಿರ. ಅಲ್ಲೇ ನೋಡದ ಅವನೇನಂದನು, ಎಲ್ಲೂ ಇದ್ದ ಅಭ್ಯಾಸ ಇಲ್ವಲ್ಲ ಹಂಗೆ ಇದ್ದನ ಕಣದ್ ಹೆಂಗ್ ಮಾಡೋನು, ನಮ್ಮ ಮನೇಲಿ ಇರ್ಲಿ ಬಿಡವ. ಅಯ್ಯೋ ಹಂಗಲ್ಲತ್ತೆ, ನೀವು ಆಯ್ತು ಅವ್ರು ಎಲ್ಲಿ ಹೇಳ್ತಾರ ಅಲ್ಲಿ ಇರ್ಲಿ, ನಾನು ಒಂದ್ ತಿಂಗಳು ಕರ್ಕೊಂಡೋಗಿ ಆರೈಕೆ ಮಾಡೋದ ಅನ್ಕೊಂಡಿದ್ದೆ. ಅಯ್ಯೋ ಮಾಡಕ್ಕಾಯ್ತ ಸುಮ್ಕಿರು. ಅಯ್ಯೋ ಎಲ್ಲಾದ್ರೇನು ಕರ್ಕ ಹೋಗ್ಲಿಲ್ಲ ಅಂತಿದ್ವ ನಾವು, ಹಂಗ ಅಂತ ಅದೇ ಕಣತೆ. ಆಯ್ತು ನಡಿ, ನಿನ್ ಗಂಡನ್ ಕೇಳು. ಆಯ್ತು ಹೋಗೋದ ಅಂದ್ರೆ ಹೋಗುಡಿ, ಹೋಗಿದ್ದು ಬರೀರಿ ಒಂದ್ 15 ದಿವಸ ಬೇಕಾರೆ. ಏನೋ ಆಸೆಯಿಂದ ಕರೀತಾವ್ರೆ, ಅವ್ರಿಗೂ ಆಸೆ ಇರ್ತದೆ ಅದು ಇದು ಮಾಡಿ ಇಕ್ಬೇಕು ಅಂದ್ಬಿಟ್ಟು ಆರೈಕೆ ಮಾಡ್ಬೇಕು ಅಂತ. ಏನಾರೇ ಬತ್ತೀನಿ ನಿನ್ ಗಂಡ ಹೋಗಿರಂತೆ, ಏನು ಎದ್ರಕೊಳಂಗಿಲ್ವಂತೆ ಕದ್ಬಾ, ಸಪ್ಕಾಗ್ಬೇಡ ನೀನು. ಕೇಳಿದೆ ಡಾಕ್ಟ್ರನ್ನ, ಹೆಂಗೆ ಹುಷಾರಾಗಿದಾರ, ಇನ್ನೇನು ತೊಂದರೆ ಇಲ್ವಾ ಅಂತ. ಸದ್ಯಕ್ಕೆ ಏನು ತೊಂದರೆ ಇಲ್ಲ, ಹೆಂಗೋ ಬೇಗ ಕರ್ಕೊಬಂದು ಸರಿ ಆಯಿತು. ಒಟ್ಟಿಗೆ ಮಾತ್ರೆ ಗಿತ್ರೆ ಟೈಮ್ ಟೈಮ್ ಕುಡ್ಕೊಂಡು ಇರಬೇಕು, ಕಸ್ತನ್ ಕೆಲಸ ಮಾಡಂಗಿಲ್ಲ ಅಂತ ಅಂದವ್ರೆ ಒಟ್ಟಿಗೆ.
ಎತ್ತದು ಇಳ್ಕೋದು, ಒಟ್ಟು ಗಾರೆ ಕೆಲ್ಸಕ್ಕೆ ಹೋಗಕ್ಕೆ ಹಾಕಿಲ್ಲ ಅಂದ್ಬಿಡು. ಅಯ್ಯೋ ಹೋಗ್ದಾರೆ ಇರ್ಲಿ ಸುಮ್ಕಿರಿ, ಪರವಾಗಿಲ್ಲ, ಏನೋ ಇರಲಿ ಅಚ್ಚುಕಟ್ಟಾಗಿ. ಅದಕ್ಕೆ ನಮ್ಮ ಮಾದೇವನ್ ಕೂಟ ಅದನ್ನೇ ಮಾತಾಡ್ತಿದ್ದೆ ಎಷ್ಟೋ ಗಂಟ. ಏನಾರು ಒಂದು ವ್ಯವಸ್ಥೆ ಮಾಡ್ಕೊಡಕ್ಕಾಯ್ತದೆ ಬುಡಿ ಸುಮ್ಕಿರಿ. ಹೇಳಿವಿ ಮಾದೇವನ್ಗೆ, ಅವ್ನು ಏನಾರು ಇದು ಮಾಡ್ತಾನಂತೆ. ಆಯ್ತು ಕಣವ. ಅಯ್ಯೋ ಹೆಂಗೋ ಸದ್ಯಕ್ಕೆ ನನ್ನ ಮಗನಿಗೆ ಒಂದು ಆಸರೆ ಆದ್ರಿ ಕಣವೆ ಅಲ್ಲವ. ಅದೇ ನನಗೆ ಪಾಪ ರಾತ್ರಿಯಿಂದನೂ ಮಾದೇವ ಕಣ್ಣ ಮುಚ್ಚಿಲ್ಲ, ಬೆಳಗ ಅಂದ್ವೆ ಕೂತು ಬರ್ತಲೆ ಕೂತಿತ್ತು ಪಾಪ ವೈದ್ಯ. ಏನೋ ನನ್ನ ಮಗನಿಗೆ ಯಾರು ಇಲ್ವಲ್ಲ ಅಂತಿದೆ, ಏನೋ ನನಗೆ ಭಾಳ ಸಂತೋಷ ಕಣವ. ಇವತ್ತು ಕಣ್ಣು ಮುಚ್ಕೊಂಡ್ರು ನನ್ನ ಮಗನ ನೋಡ್ಕೋತಾರೆ ಅನ್ನೋದು ನಂಬಿಕೆ ನನಗೆ ಗೊತ್ತು. ಏ ಸಾವಿತ್ರಮ್ಮ, ಅದೇ ಹಂಗಂದಿರಿ? ಎಲ್ಲ ಚೆನ್ನಾಗಿರ್ಬೇಕು ಸುಮ್ಕಿರಿ, ಹಂಗನ್ಬೇಡಿ ಸುಮ್ಕಿರಿ. ಅದೇ ಕತೆ ಹಂಗಂದಿರಿ, ಯಾಕೆ ಚೆನ್ನಾಗಿರ್ಬೇಡ್ದ ನೀವು? ಸರಿ ಬಿಡಿ. ಪದ್ಮ ಬತ್ತಿದ್ದಾಳಂತೆ ಕಣವ, ಫೋನ್ ಮಾಡಿದ್ಲಾ? ಬತ್ತವನಿ ಕಣವ ಅನ್ಬಿಟ್ಟು ಫೋನ್ ಮಾಡಿದ್ಲು. ಅಯ್ಯೋ ಅಮ್ಮ ಕೆತ್ತಗೆ ಮನೆಗೆ ಬಂದಿರ ಆಗದಲ್ಲ, ಅವಳು ಜೀವ ತರ್ತದವ ಅವ್ರ ಅಣ್ಣ ನೋಡ್ದನಿಯೇ. ಬತ್ತೀನಿ ಬತ್ತೀನಿ ಅಂತ ಕೂತಾಳ, ಅದಕ್ಕೆ ಬಾ ಅಂದೆ. ಸರಿ ಸರಿ ಬರ್ಲಿ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ ಹೆಂಗ ಕಣ್ರಪ್ಪ, ನನ್ನ ಮಗನಿಗೆ ಹುಷಾರಾದ. ಅಯ್ಯೋ ಸರಿ ಟೈಮ್ಗೆ ನನ್ನ ಸೊಸೆ ಕರ್ಕೊ ಬಂದಿತ್ತು ಇವತ್ತು, ನನ್ನ ಮಗ ಮನ್ಸ್ನಾಗ ಉಳ್ಕೊಂಡ. ಯಾಗೋ ಚೆನ್ನಾಗಿರ್ಲಿ. ಏನೋ ನಾನು ಸತ್ತೋಗ್ಬಿಟ್ರೆ ನನ್ನ ಮಗ ಒಬ್ಬಂಟಿ ಆಗೋಯ್ತಾನಲ್ಲ, ಯಾರಿದ್ದಾರೋ ಅವನಿಗೆ ಅಂತಿದೆ. ಹೆಂಗೋ ಸದ್ಯಕ್ಕೆ ಈಗ ಎಲ್ಲರೂ ಸಪೋರ್ಟಾಗಿ ನಿಂತ್ಕೊಂಡು ಅವನ್ನ ನೋಡ್ಕೋತಾರೆ ಅನ್ನೋ ನಂಬಿಕೆ ನನಗೆ ಗೊತ್ತು. ಮನ್ಸಿಗೆ ಭಾಳ ಖುಷಿ ಆಯಿತು ಅತ್ತಾಗೆ. ಹೆಂಗೋ ನನ್ನ ಮಗ ಅಚ್ಚುಕಟ್ಟಾಗಿ ಹುಷಾರಾಗ್ಬಿಟ್ಟು ಚೆನ್ನಾಗಿದ್ಬಿಟ್ರೆ ಸಾಕು. ಪಾಪ ಈಗ ಬೇರೆ ಕಟ್ಕೊ ಬಂದಾನೆ ಹೆಣ್ಣ, ಆ ಹೆಣ್ಣನ ಬಾಳೆಯಲ್ಲಿ ಮುರಿದಾಕ್ಬಿಟ್ಟನಪ್ಪ ಮುಂಡೆ ಮಗ. ಈಗ ಮದುವೆ ಮಾಡ್ಕೊ ಬಂದ್ಬಿಟ್ಟು ಅಂತ ಅದೇ ಒಂದು ಯತ್ನಾಗ ಹೋಗಿತ್ತು. ಹೆಂಗೋ ಡಾಕ್ಟ್ರಪ್ಪ ಏನು ತೊಂದರೆ ಇಲ್ಲ ಅಂತ ಅಂದವ್ರೆ. ಹೆಂಗೋ ಸದ್ಯಕ್ಕೆ ನನ್ನ ಮಗ ಹುಷಾರಾಗ್ಬಿಟ್ರೆ ಅಷ್ಟೇ ಸಾಕು ಕಣ್ರಪ್ಪ. ಹೆಂಗೋ ನೆಮ್ಮದಿಯಾಗಿ ಇದ್ಬಿಟ್ರೆ ಗಂಡು ಇರ್ತೀವಿ ಅವರು, ನನಗೆ ಅಷ್ಟೇ ಸಾಕು. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.